ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮಗೂ ನಿಮ್ಮ ಕುಟುಂಬಗಳಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಮಧುರವಾದ ನಾಮದಲ್ಲಿ ವಂದಿಸ್ತೇನೆ. ಚೆನ್ನಾಗಿದ್ದೀರಾ? ದೇವರ ದಯೆ, ದೇವರ ಕೃಪೆ, ಸಮಾಧಾನ, ಆರೋಗ್ಯ, ಆಶೀರ್ವಾದ ಇವೆಲ್ಲವೂ ವ್ಯಕ್ತಿಗಳಿಂದಲೋ ವಸ್ತುಗಳಿಂದಲೋ ಆಸ್ಪತ್ರೆಗಳಿಂದಲೋ ಅಲ್ಲ, ದೇವರ ಕೃಪೆಯಿಂದಲೇ ನಮಗೆ ಲಭಿಸುತ್ತವೆ. ಈ ದಿನವೂ ಕೂಡ ನೀವು ಕರ್ತನ ಪಾದ ಸನ್ನಿಧಿಗೆ ಬಂದು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಾ. ದೇವರಿಗೆ ಸ್ತೋತ್ರ. ದೇವಜನವೇ, ಮಗು ಹುಟ್ಟಿದಾಗ ಮಗು ಏನಾಗುತ್ತದೆ ಎಂದು ನಮಗೆ ಗೊತ್ತಾಗೋದಿಲ್ಲ. ಒಂದು ಕಲ್ಲು ಬಂಡೆಯನ್ನು ನೋಡಿದಾಗ ಆ ಕಲ್ಲು ಬಂಡೆ ನಮ್ಮ ಕಣ್ಣಿಗೆ ಕಲ್ಲಾಗಿ ಕಾಣಿಸಬಹುದು, ಶಿಲ್ಪಿಗೆ ಅದರೊಳಗೆ ಒಂದು ಒಳ್ಳೆಯ ರೂಪ ಕಾಣಿಸುತ್ತದೆ. ಮಣ್ಣಿನಲ್ಲಿ ನಮಗೇನು ಕಾಣಿಸದೇ ಇರಬಹುದು, ಆದರೆ ಆ ಕುಂಬಾರನಿಗೆ ಆ ಮಣ್ಣಿನಲ್ಲಿ ಒಂದು ಒಳ್ಳೆಯ ಮಡಿಕೆ ಪಾತ್ರೆ ಕಾಣಿಸುತ್ತದೆ. ಈ ದಿನ ನಿಮ್ಮನ್ನ ಜೀವಿತಗಳು ಅಲ್ಪವಾಗಿಯೂ ವ್ಯರ್ಥವಾಗಿಯೂ ಏನೂ ಪ್ರಯೋಜನಕರವಾಗಿ ಇಲ್ಲದೆ ಇದು ಇರಬಹುದು. ಆದರೆ ಕುಂಬಾರನು ಶಿಲ್ಪಗಾರನೂ ಆಗಿರುವಂಥ ದೇವರು ನಮ್ಮ ಆರಂಭವನ್ನಲ್ಲ, ಅಂತ್ಯವನ್ನು ನೋಡುವಂಥ ದೇವರಾಗಿದ್ದಾರೆ. ಇವತ್ತು ನಿಮ್ಮ ಜೀವಿತಗಳು, ಕುಟುಂಬ, ಮಕ್ಕಳು ಎಲ್ಲರೂ ನಿಮಗೇನು ಉನ್ನತವಾಗಿ ಕಾಣಿಸದೇ ಇರಬಹುದು, ಆದರೆ ಪರಾತ್ಪರನಾದಂಥ ದೇವರ ಕಣ್ಣಿಗೆ ಉನ್ನತವಾದ ಉತ್ತಮವಾದ ಕಾರ್ಯಗಳು ಕಾಣಿಸ್ತಾ ಇದ್ದಾವೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಸಂಗಿ ಗ್ರಂಥ ಏಳನೇ ಅಧ್ಯಾಯ ಎಂಟನೇ ವಾಕ್ಯವನ್ನು ನಾವು ಓದುವಾಗ, ಆದಿಗಿಂತ ಅಂತ್ಯವು ಲೇಸು, ಹಮ್ಮುಗಾರನಿಗಿಂತ ತಾಳ್ಮೆ ಉಳ್ಳವನು ಉತ್ತಮ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ದೇವಜನವೇ, ಈ ವಾಕ್ಯವನ್ನು ನಾನು ಒಂದು ವಾಟ್ಸಪ್ ವಾಕ್ಯದಲ್ಲಿ ವಾಟ್ಸಪ್ನಲ್ಲಿ ಪವಿತ್ರ Bible ಎಂಬ ಒಂದು ಆ್ಯಪಲ್ಲಿ ಬೇರೆ ಒಂದು ವಾಕ್ಯವನ್ನು ಕೆಲವರು ಹಾಕಿದ್ದರು. ಆ ವಾಕ್ಯವು ಈ ರೀತಿಯಾಗಿ ಪವಿತ್ರ ಬೈಬಲಲ್ಲಿ ಆಪಲ್ಲಿ ಈ ರೀತಿಯಾಗಿದೆ: ಆರಂಭಿಸುವ ಸಮಯಕ್ಕಿಂತಲೂ ಪೂರ್ಣಗೊಳಿಸುವ ಸಮಯವೇ ಮೇಲು, ಗರ್ವಕ್ಕಿಂತಲೂ ತಾಳ್ಮೆಯೇ ಉತ್ತಮ ಎಂದು ಹೇಳುತ್ತಾ ಇದೆ. ಪ್ರಸಂಗಿ ಏಳು ಎಂಟನೇ ವಾಕ್ಯದಲ್ಲಿ, ಅಂದರೆ ಇದನ್ನು ಸ್ವಲ್ಪ ಸುಲಭವಾದ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ಸತ್ಯವೇದವು ಕೆ ಜೆ ವಿ ವರ್ಷನ್ನಿಂದ ಬಂದಿದೆ. ಪವಿತ್ರ Bible ಇನ್ನೂ ಸರಳೀಕರಣವಾಗಿ ಬರ್ತದೆ. ಈಗ ಈ ವಾಕ್ಯವು ಏನೇ ಆದರೂ ಕೂಡ ಅರ್ಥವು ಒಂದೇ ಆಗಿದೆ. ಆರಂಭಿಸುವ ಸಮಯಕ್ಕಿಂತಲೂ ಪೂರ್ಣಗೊಳಿಸುವ ಸಮಯವೇ ಮೇಲು.
ನಾನು ಯಾವಾಗಲೂ ಹೇಳುತ್ತಾ ಇರ್ತೇನೆ, ಯಾರು ಬೇಕಾದರೂ ಪ್ರಾರಂಭಿಸಬಹುದು, ಏನು ಬೇಕಾದರೂ ಪ್ರಾರಂಭಿಸಬಹುದು, ಆದರೆ ಮುಕ್ತಾಯ ಬಹಳ ಮುಖ್ಯವಾಗಿರುವುದು. ಅನೇಕರ ಜೀವಿತದಲ್ಲಿ ಆರಂಭವು ಬಹಳ ಅಲ್ಪವೇ. ನೋಡಿದವರು ಅಂದುಕೊಳ್ಳುತ್ತಾರೆ, ಇವ್ರ ಕೈಯಲ್ಲಾಗುತ್ತಾ, ಇದು ಇವರಿಗೆ ಸಾಧ್ಯವಾ, ಇದು ಆಗೋದಿಲ್ಲ ಅಂದುಕೊಳ್ಳುತ್ತಾ ಇರ್ತಾರೆ. ಎಷ್ಟೋ ಸಾರಿ ನಮ್ಮ ಮೇಲೆ ನಮಗೇ ನಂಬಿಕೆ ಇರೋದಿಲ್ಲ. ನನ್ನ ಕೈಯಲ್ಲಿ ಇದನ್ನು ಮಾಡೋಕ್ಕಾಗುತ್ತಾ, ನನ್ನ ಕೈಯಲ್ಲಿ ಇದನ್ನು ಜಯಿಸೋದಕ್ಕಾಗುತ್ತಾ, ಈ ಸಮಸ್ಯೆಯನ್ನು ಎದುರಿಸೋದಕ್ಕಾಗುತ್ತಾ, ಈ ಅನಾರೋಗ್ಯದಿಂದ ಹೊರಗಡೆ ಬರಲಿಕ್ಕಾಗುತ್ತಾ, ಈ ಮರಣದ ಹಾಸಿಗೆಯಿಂದ ಆಚೆ ಬರಲಿಕ್ಕಾಗುತ್ತಾ ಎಂದು ತನ್ನಂಬಿಕೆ ಕೂಡ ಇರುವುದಿಲ್ಲ. ಅಷ್ಟೊಂದು ಭಯಂಕರವಾದ ಹೀನ ಸ್ಥಿತಿಯಲ್ಲಿ ನಾವು ಕೆಲವು ಸಾರಿ ಇರ್ತೇವೆ. ಒಡ ಹುಟ್ಟಿದವರಿಗೆ ಅರ್ಥ ಆಗೋದಿಲ್ಲ, ಜೊತೆ ಇಲ್ಲಿದ್ದವರಿಗೆ ಗೊತ್ತಾಗೋದಿಲ್ಲ, ಏನೂ ಗೊತ್ತಾಗೋದಿಲ್ಲ. ನಮ್ಮ ಆಡು ಭಾಷೆಯಲ್ಲಿ ಒಂದು ಗಾದೆ ಮಾತಿದೆ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂದು ಹೇಳುತ್ತಾರೆ. ಅಂದರೆ ಮೊಳಕೆ ಚೆನ್ನಾಗಿ ಬಂದರೆ ಅದು ಬೆಳೆಯು ಬಹಳ ಸಿರಿಯಾಗಿರುತ್ತದೆ ಅಂತ. ಆದರೆ ಇದು ಎಲ್ಲ ಸಂದರ್ಭಗಳಲ್ಲಿ ನಿಜ ಅಲ್ಲ. ಕೆಲವು ಮಕ್ಕಳು ಆರಂಭದಲ್ಲಿ ಬಹಳ ಚೂಟಿಯಾಗಿರ್ತಾರೆ, ಆದರೆ ಹೋಗ್ತಾ ಹೋಗ್ತಾ ಮಂಕಾಗಿ ಹೋಗ್ತಾರೆ. ಕೆಲವು ಮಕ್ಕಳು ನೋಡಲಿಕ್ಕೆ ಬಹಳ ಹೀನವಾಗಿರ್ತಾರೆ. ಕೆಲವರು ಏಳು ತಿಂಗಳಲ್ಲಿ ಹುಟ್ಟುತ್ತಾರೆ, ಕೆಲವರು ಓದಲಿಕ್ಕೆ ಹೋಗುವಾಗ ಅಲ್ಪವಾಗಿ ಹೋಗ್ತಾರೆ. ಆದರೆ ಅವರ ಬರುಬರುತ್ತಾ ದಿನಗಳೇನಾಗ್ತದೆ, ಅವರಿಗೆ ವಿಶೇಷ ಜ್ಞಾನ, ವಿಶೇಷ ತಿಳುವಳಿಕೆ ದೇವರನ್ನು ಕೊಟ್ಟು ಕೆಲವು ಸಾರಿ ಇವರು ಬೆಳವಣಿಗೆ ಆಗಲ್ಲ, ಇವರು ಮೇಲಕ್ಕೆ ಬರಲ್ಲ, ಇವರು ಆಶೀರ್ವದಿಸಲ್ಪಡಲ್ಲ ಅನ್ನುವಂಥವರು ಕೂಡ ಘನವಾಗಿ ಬೆಳೆದು ಬಿಡ್ತಾರೆ. ಕೆಲವು ಮಕ್ಕಳನ್ನು ನೋಡ್ರಿ, ಎಸ್ ಎಸ್ ಎಲ್ ಸಿವರೆಗೂ ಹಂಗೇ ಇರ್ತಾರೆ, ಕಾಲೇಜ್ ಮೆಟ್ಲತ್ತಿದ್ದು ಚೆನ್ನಾಗಿ ಬೆಳೆದು ಬಿಡ್ತಾರೆ. ಅಂದರೆ ಇವತ್ತು ನಿಮ್ಮ ಕುಟುಂಬ, ನಿಮ್ಮ ಜೀವಿತ ಒಂದು ವೇಳೆ ಬಹಳ ಬಹಳ ಅಲ್ಪವಾಗಿ ಇರಬಹುದು, ಕೆಲವು ಸಾರಿ ಅಂದುಕೊಂಡಿರ್ಬೋದು, ತಿರಸ್ಕರಿಸಲ್ಪಟ್ಟಂತೆ ಬೇಡವಾದ ರೀತಿಯಲ್ಲಿ ಇವರನ್ನು ನೋಡುವಾಗ ಅಯ್ಯೋ ಪಾಪ ಅನ್ನಿಸುವಂಥ ರೀತಿಯಲ್ಲಿರಬಹುದು. ಆದರೆ ದೇವರು ಹೇಳ್ತಾರೆ, ಆರಂಭವು ಅಲ್ಪವೇ, ಅಂತ್ಯ ಅಮೋಘ. ಇವತ್ತು ನಿಮ್ಮ ನನ್ನ ಜೀವಿತಗಳು ಆರಂಭಿಸುವ ಸಮಯಕ್ಕಿಂತಲೂ ಪೂರ್ಣಗೊಳಿಸುವ ಸಮಯ ಮುಖ್ಯ. ಅನೇಕರು ಆತ್ಮೀಕವಾಗಿ ಪ್ರಾರಂಭದಲ್ಲಿ ಹಾಡು ಹಾಡುವುದು, ದೇವರ ವಾಕ್ಯ ಕೇಳುವುದು, ದೇವರಲ್ಲಿರುವುದು, ಅನೇಕ ಕಾರ್ಯಗಳನ್ನು ಮಾಡ್ತಾರೆ. ಬರ್ತಾ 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 ಆತ್ಮೀಕವಾಗಿ ಕುಗ್ಗಿ ಹೋಗ್ಬಿಡ್ತಾರೆ. ದೇವಜನವೇ, ಲೌಕಿಕ ಐಶ್ವರ್ಯಕ್ಕಿಂತಲೂ ಲೌಕಿಕವಾದಂಥ ಉನ್ನತಿಗಿಂತಲೂ ಆತ್ಮೀಕವಾದಂಥ ಉನ್ನತಿ ಬಹಳ ಮುಖ್ಯ.
ಅದೇ ಪ್ರಾಮುಖ್ಯ ದೇವರ ದೃಷ್ಟಿಯಲ್ಲಿ ಘನವಾದದ್ದು. ಮನುಷ್ಯರ ದೃಷ್ಟಿಯಲ್ಲಿ ಲೌಕಿಕತೆ ಶ್ರೇಷ್ಠ, ದೇವರ ದೃಷ್ಟಿಯಲ್ಲಿ ಆತ್ಮೀಕತೆ ಶ್ರೇಷ್ಠ. ಮನುಷ್ಯರ ದೃಷ್ಟಿಯಲ್ಲಿ ಎಷ್ಟೇ ಕೋಟಿ ಕೋಟಿಗಳು ಸಂಪಾದನೆ ಮಾಡು, ಒಂದು ಕೆಲವು ವರ್ಷಗಳಾದ ಮೇಲೆ ಅವನ್ನ ಕೆಲವು ಸಾರಿ ಅಷ್ಟೊಂದು ನೆನಪು ಮಾಡಿಕೊಳ್ಳೋದಿಲ್ಲ. ನಮ್ಮ ದೇಶದಲ್ಲಿ ಬಹಳ ತ್ಯಾಗ ಮಾಡಿದ, ಬಹಳ ಒಂದು ಸಹಾಯ ಮಾಡಿದ, ದೇಶಕ್ಕಾಗಿ ಬಹಳ ಗೌರವ ಸೂಚಿಸಿ ತ್ಯಾಗ ಮಾಡಿದ, ರೀಸೆಂಟ್ ಆಗಿರುವಂಥ ಒಂದು ವೇಳೆ ನಾವು ನೋಡುವಾಗ ರತನ್ ಟಾಟಾ ಅನ್ನುವಂಥ ಒಬ್ಬ ವ್ಯಕ್ತಿ, ಅವರ ಕುರಿತಾಗಿ ಅವರು ಮರಣಿಸಿದಾಗ ಅವರ ಕುರಿತಾಗಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾತನಾಡ್ತಾರೆ. ಕೇವಲ ಅವರು ಮಾತ್ರ ಅಲ್ಲ, ಯಾರೇ ಆಗಲಿ ರೀಸೆಂಟಾಗಿ ಮರಣಿಸಿದವರು ಅವರ ಕುರಿತಾಗಿ ನೋಡ್ರಿ, ಅವರು ಹಾಗೆ ಮಾಡಿದರು ಹೀಗೆ ಮಾಡಿದರು ಅಲ್ವಾ. ಕಳೆದ ದಿನಮಾನಗಳಲ್ಲಿ ನಮ್ಮ ಅನೇಕ ನಟರುಗಳು, ಅನೇಕ ರಾಜಕೀಯ ವ್ಯಕ್ತಿಗಳು ಮರಣಿಸಿದಾಗ ಅವರ ಕುರಿತಾಗಿ ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತಾರೆ. ಹೋಗ್ತಾ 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 ಮರ್ತೋಗ್ತಾರೆ. ಲೋಕವೇ ಹಾಗೇನೆ ಮರೆತೋಗುತ್ತದೆ. ಆದರೆ ದೇವರು ಹೇಳ್ತಾರೆ, ಮರೆತು ಹೋಗದ ನಿತ್ಯ ಕಾಲಕ್ಕೂ ಇರುವ ಆತ್ಮೀಕ ಕೃತ್ಯಗಳಲ್ಲಿ ನೀವು ನಾನು ಬಲಗೊಳ್ಳಬೇಕು. ಆಮೇನ್. ಕರ್ತನಿಗೆ ಸ್ತೋತ್ರ. ಮುಂದುವರಿದು ನಾವು ನೋಡುವಾಗ ಈ ಉನ್ನತಿಗೆ ನಾವು ಬರಬೇಕಾದರೆ, ಸಾಧನೆ ಮಾಡಬೇಕಾದರೆ ನಮಗೆ ತಾಳ್ಮೆ ಬೇಕಂತೆ. ಯಾಕೆಂದರೆ ಒಂದು ಶಿಲ್ಪಿಗೆ ಒಂದು ಶಿಲ್ಪಿಗೂ ತಾಳ್ಮೆ ಬೇಕು, ಕುಂಬಾರನಿಗೂ ತಾಳ್ಮೆ ಬೇಕು, ಅಕ್ಕ ಸಾಲಿಗನಿಗೆ ತಾಳ್ಮೆ ಬೇಕು. ತಾಳ್ಮೆ ಕೆಟ್ಟರೆ ಕೆಲಸ ಕೆಡುತ್ತದೆ. ಎಷ್ಟು ನಿಧಾನವಾಗಿ ಕೆಲವರು ಕೆಲಸ ಮಾಡ್ತಾ ಇರ್ತಾರೆ ನೋಡ್ರಿ. ಎಷ್ಟು ಚಿಕ್ಕ ಚಿಕ್ಕ ಚಿಕ್ಕದನ್ನು ಕೂಡ ಬಹಳ ಏನು ಹೇಳ್ತಾರೆ, ಬಹಳ ಪರಿಪೂರ್ಣತೆಯಿಂದ, ಬಹಳ ಪ್ರೊಫೆಷನಲ್ ಅಂತಾರೆ ಇಂಗ್ಲೀಷಲ್ಲಿ, ಬಹಳ ಪ್ರೊಫೆಷನಲ್ ಆಗಿ ಅದನ್ನು ಮಾಡ್ತಾ ಇರ್ತಾರೆ. ನೋಡೋರಿಗೆ ಇದೇನು ಇಷ್ಟು ಟೈಮ್ ತಗೊಳ್ತಾ ಇದ್ದೀರಾ ಅನ್ಬೋದು. ಆದರೆ ಅದು ಕೊನೆಯಲ್ಲಿ ಬರುವಾಗ ಅದು ಒಳ್ಳೆಯ ಒಂದು ವಸ್ತುವಾಗಿ, ಒಳ್ಳೆ ಒಂದೊಳ್ಳೆಯ ಪ್ರಾಡಕ್ಟ್ ಆಗಿ ಆಚೆ ಬರುವಾಗ, ಓ, ಇಷ್ಟು ದಿನ ಇದರಲ್ಲಿ ಸಮಯ ಕಳೆದಿದ್ದಕ್ಕೂ ಪ್ರಯೋಜನಕರವಾಯಿತು. ಇವತ್ತು ದೇವಜನವೇ, ನಿಮ್ಮ ಜೀವಿತಗಳಲ್ಲಿ ಬಹಳ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಚಿಕ್ಕ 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 ಸಂಬಳ, ಚಿಕ್ಕ ಚಿಕ್ಕ ಆದಾಯ, ಚಿಕ್ಕ ಮನೆ, ಚಿಕ್ಕ ಸಂಸಾರ, ಚಿಕ್ಕದಿಂದ ಅಂದುಕೊಳ್ಳುತ್ತಾ ಇದ್ದೀರಾ. ಆ ಚಿಕ್ಕ ಸಂಸಾರವನ್ನು ಬಹಳ ಜಾಗರೂಕತೆಯಿಂದ ನೀವು ನಾನು ಏನು ಮಾಡಬೇಕು, ನೋಡಿಕೊಳ್ಳಬೇಕು. ನಿಮ್ಮ ಮಕ್ಕಳಿಗೆ ಕಲಿಸಿದ ಸಣ್ಣ ಮೌಲ್ಯಗಳು ದೊಡ್ಡ ಆಶೀರ್ವಾದವನ್ನು ತರ್ತವೆ. ಸಣ್ಣ ಮೌಲ್ಯಗಳು ಇವತ್ತು ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋದು, ನಿಮ್ಮ ಮಕ್ಕಳಿಗೋಸ್ಕರ ನೀವು ಪ್ರಯಾಸ ಪಡುವುದು, ಚಿಕ್ಕದಾದ ಕನಸುಗಳನ್ನು ಅವರಿಗೆ ಕೊಡುವಾಗ ನಿಮ್ಮ ಮಕ್ಕಳು ನಾಳೆ ದಿವಸದಲ್ಲಿ ದೊಡ್ಡ ಕನಸುಗಳನ್ನು ಕಾಣ್ತಾರೆ.
ಅದು ಲೌಕಿಕವಾಗಿ ಆಗಿರ್ಬೋದು, ಅದು ಆತ್ಮಿಕವಾಗಿ ಆಗಿರ್ಬೋದು. ಅದಕ್ಕೆ ದೇವರ ವಾಕ್ಯದಲ್ಲಿ ಇಬ್ರಿಯ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತಾರನೇ ವಾಕ್ಯ, ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ಈ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ತಾಳ್ಮೆ ಬೇಕು. ಎಷ್ಟೋ ಪ್ರಸಂಗಗಳನ್ನು ಕೇಳಿಸ್ಕೊಡ್ತಾ ಇರ್ತೇವೆ, ತಾಳ್ಮೆಯಿಂದಿರಿ, ತಾಳ್ಮೆಯಿಂದಿರಿ. ನೀವು ಕೇಳಬಹುದು, ಎಷ್ಟು ವರ್ಷ ಪಾಸ್ಟ್ರೆ, ಪ್ರಸಂಗ ಮಾಡೋದು ಸುಲಭ ಪಾಸ್ಟ್ರೆ, ಕಾಯೋದು ತುಂಬ ಕಷ್ಟ. ದೇವಜನವೇ, ದೊಡ್ಡ ಸಾಧನೆ ಮಾಡಿ, ಇಷ್ಟಾನುಸಾರ ಮಾಡಿ, ಪಾಪ ಮಾಡಿ, ಕೆಟ್ಟದ್ದು ಮಾಡಿ ದೇವರ ದೃಷ್ಟಿಯಲ್ಲಿ ಕೆಟ್ಟೋರಾಗ್ತೀರಾ? ಇಲ್ಲವೇ ಏನೂ ಲೌಕಿಕವಾಗಿ ಸಾಧನೆ ಮಾಡದೆ ಹೋದರೂ ಕೂಡ ಪರವಾಗಿಲ್ಲ, ದೇವರ ದೃಷ್ಟಿಯಲ್ಲಿ ಯೋಗ್ಯರಾಗಿ ಕಾಣಿಸಿಕೊಂಡ್ರೆ ನೀವು ಮಾಡಿದಂಥ ಸಣ್ಣ ಕೃತ್ಯಗಳೇ ನಾಳೆ ದಿನದಲ್ಲಿ ದೊಡ್ಡ ಕೃತ್ಯಗಳಾಗಿ ಹೊರಹೊಮ್ಮುತ್ತವೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಬಹಳ ನಮಗೆ ಒಳ್ಳೆ ಎಕ್ಸಾಂಪಲ್ ಅಂದರೆ ಯೋಸೇಪನ ವಿಷಯ. ಯೋಸೇಪನು ಜೀವಿತದ ಆಶೀರ್ವಾದ ಕೊನೆಯಲ್ಲಿ ಕಾಣಿಸ್ತೆ ಹೊರತು ಆರಂಭದಲ್ಲಿ ಕಾಣಿಸ್ಲಿಲ್ಲ. ಆರಂಭದಲ್ಲಿ ಅವನು ಕಂಡ ಕನಸುಗಳನ್ನೆಲ್ಲ ಮೂರ್ಖತನ, ಮುಟ್ಟಾಳತನ ಅಂತ ಹೇಳಿದರು. ಯಾರಾದರೂ ಹೇಳಿದರೆ ನಾವು ಈ ರೀತಿ ಮಾಡ್ತಾ ಇದ್ದೀವಿ, ಇದನ್ನು ಮಾಡಬೇಕು ಅಂತ ಏನಾದರೂ ದರ್ಶನವನ್ನು ಹೇಳಿದರೆ ಇದೆಲ್ಲ ನಿಮ್ಮ ಕೈಯಲ್ಲಿ ಆಗುತ್ತಾ? ಇವತ್ತು ದೇವಜನವೇ, ದೇವರಿಗೆ ಸ್ತೋತ್ರ. ನಾವೊಂದು ಕಟ್ಟಡ ಕಟ್ತೀವಾ, ದೇವರ ಆಲಯ ಕಟ್ತೀವಾ, ಅದರ ಸೇವೆಗೆ ಮಾಡ್ತೀವಾ ಅನ್ನುವಂಥ ಒಂದು ಸಂಶಯ ನನಗೂ ಅನೇಕರಿಗಿತ್ತು. ಆದರೆ ದೇವಜನವೇ, ಆರಂಭಿಸುವಾಗ ಬಹಳ ಅಲ್ಪವಾಗಿರ್ತದೆ, ಮುಗಿಯುವಾಗ ಅಮೋಘವಾಗಿರ್ತದೆ. ನನ್ನ ಜೀವಿತದಲ್ಲಿ ಹಾಗೇನೆ ಕರ್ನಾಟಕ ರಾಜ್ಯಕ್ಕಾಗಿ ಏನಾದರೂ ಒಂದು ವಿಶೇಷವಾದ ಕಾರ್ಯ ಮಾಡಬೇಕು, ಅನೇಕರು ಆದರಣೆ ಹೊಂದುವಂಥ ಸೇವೆ ಮಾಡಬೇಕು ಅನ್ನೋ ಆಸೆ ಇದೆ. ಇವತ್ತಿಗೂ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಬಟ್ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ದೇವರೇ, ನಮ್ಮ ಕರ್ನಾಟಕ ರಾಜ್ಯ ಉಜ್ಜೀವನವನ್ನು ಕಾಣಬೇಕಪ್ಪ. ಇವತ್ತು ಅಲ್ಪರು ನಾವು ಯೋಚನೆ ಮಾಡಿದ್ರು ಅಮೋಘನಾದ ಅದ್ವಿತೀಯನಾದ ದೇವರು ಆ ಕಾರ್ಯವನ್ನು ಸಫಲ ಮಾಡ್ತಾನೆ. ಇವತ್ತು ನಿಮ್ಮ ಜೀವಿತಗಳಲ್ಲಿ ಏನಾದರೂ ಒಂದು ಅಗತ್ಯ, ಒಂದು ಪೂರ್ವ ಒಂದು ಕೊರತೆ ಇರ್ತದಲ್ವ? ಒಂದು ಮನೆಗಾಗಿ ನೀವು ಹುಡುಕಾಟ ಮಾಡ್ತಾ ಇರ್ಬೋದು, ಬಾಡಿಗೆ ಮನೆಗೆ, ಒಂದು ಮನೆ ಕಟ್ಟುವುದಕ್ಕಾಗಿ, ಒಂದು ವಾಹನ ಕೊಳ್ಳುವುದಕ್ಕಾಗಿ, ಒಂದು ಯಾವುದಾದರೂ ಆಶೀರ್ವಾದಕ್ಕಾಗಿ, ಆರೋಗ್ಯ ಹೊಂದಿಕೊಳ್ಳುವುದಕ್ಕಾಗಿ ನೀವು ಸಣ್ಣ ಪ್ರಯತ್ನ ಮಾಡ್ತಾ ಇರ್ಬೋದು. ನೀವು ಅಂದುಕೊಳ್ತೀರಾ, ನನ್ನ ಪ್ರಯತ್ನ ಫಲಿಸ್ತದ?
ಇಲ್ಲವೇ? ಏನು ಕಾಣಿಸ್ತಾ ಇಲ್ಲವೇ? ಯೋಸೇಫನು ಮೊದಲನೇದಾಗಿ ತನ್ನ ಸಹೋದರರಿಂದಲೇ ತಿರಸ್ಕರಿಸಲ್ಪಟ್ಟನು, ಕುಟುಂಬದಿಂದಲೇ ತಿರಸ್ಕರಿಸಲ್ಪಟ್ಟನು. ಎರಡು, ಪೋಟೀಫರನಿಂದ ಏನಾದನು? ಸೆರೆಮನೆ ವಾಸವಾಗಿ ಹೋದನು ಮತ್ತು ತನ್ನವರಿಂದಲೇ ಮರೆಯಲ್ಪಟ್ಟನು. ಆರಂಭ ಹಿಂಗೇ ಇತ್ತು. ಆದರೆ ಐವತ್ತನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾಕ್ಯಕ್ಕೆ ಆದಿಕಾಂಡ ಗ್ರಂಥದಲ್ಲಿ ಯೋಸೇಫನು ಅವರಿಗೆ, ಹೆದರಬೇಡಿರಿ, ನಾನೇನು ದೇವರ ಪ್ರತಿನಿಧಿಯೇ? ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಹಾಲೆಲೂಯ. ಲೋಕವು, ಲೋಕದ ಜನರು, ಮನುಷ್ಯರು ನಮಗೆ ಕೇಡಾಗಬೇಕೆಂದು, ಮೇಲೆ ಬರಬಾರದೆಂದು ದೂಷಿಸ್ಬೋದು. ಕೆಲವು ಸಾರಿ ಕೆಲವರು ಶಾಪ ಹಾಕ್ಬೋದು, ಕೆಲವರು ಮಾಟ ಮಂತ್ರ ಮಾಡಿಸ್ಬೋದು, ಕೆಲವರು ಯಾವಾಗಲೂ ಗುಣಗುಟ್ತಾ ಇರ್ಬೋದು. ನಿಮ್ಮ ವಿರೋಧವಾಗಿ ಅನೇಕ ಶತ್ರುಗಳು ಕೇಡಾಗಬೇಕೆಂದು ಸ್ವಂತ ಬಂಧದವರೇ, ಅತ್ತೆನೇ, ಗಂಡನೇ, ಹೆಂಡತಿನೇ, ಮಕ್ಕಳೇ, ಒಡ ಹುಟ್ಟಿದವರೇ, ಸ್ವಂತ ಸಭಿಕರೇ, ಸೇವಕರೇ, ಜನರೇ, ನಿಮ್ಮ ಅಧಿಕಾರಿಗಳೇ, ನಿಮ್ಮ ನನ್ನ ಕುರಿತಾಗಿ ಇವರಿಗೆ ಕೇಡಾಗಬೇಕು, ಇವರು ಮೇಲಕ್ಕೆ ಬರಬಾರ್ದು, ಇವರು ಚೆನ್ನಾಗಿರಬಾರ್ದು ಅಂತ ಎಷ್ಟಾಗಿ ಬಯಸ್ತಾರಲ್ವ. ಆದರೆ ಎಷ್ಟು ತನ್ನ ಸಹೋದರರು, ಪೋಟಿಪರ್ನ ಹೆಂಡತಿಯು, ಅವನ ಜೊತೆಯಲ್ಲಿದ್ದ ಸೆರೆಮನೆ ವಾಸಿಯಾಗಿದ್ದಂಥವರು ಕೂಡ ಅವನನ್ನು ಮರೆತರೂ ಕೂಡ ದೇವರು ಅವನ್ನ ಮರೆಯಲಿಲ್ಲ. ನಿಮ್ಮ ಮೇಲೆ ದೇವರು ಉದ್ದೇಶ ಇಟ್ಟಿದ್ದರೆ ಯಾರೂ ಅದನ್ನು ತಡೆಯೋಕ್ಕೆ ಸಾಧ್ಯವೇ ಇಲ್ಲ. ಹಲ್ಲೆಲೂಯಾ. ಯೇಸುವಿಗೆ ಸ್ತೋತ್ರ. ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ದೇವಜನವೇ, ನಂಬಿರಿ, ನಿಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿರಿ, ಒಳ್ಳೆಯತನದಿಂದ ನೀತಿವಂತಿಕೆಯಿಂದ ಇರ್ರಿ. ಎಕ್ಸಾಮ್ ಫೇಲ್ ಆದರೂ ಪರವಾಗಿಲ್ಲ, ಜಾಬ್ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಮದುವೆ ತಡವಾದರೂ ಪರವಾಗಿಲ್ಲ, ನಿನ್ನ ಬಿಸ್ನೆಸ್ಸಲ್ಲಿ ವ್ಯಾಪಾರ ಕುಂಠಿತವಾಗಿದ್ದರೂ ಪರವಾಗಿಲ್ಲ, ನೀನು ಮಾಡೋ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಗಿದ್ದರೂ ಪರವಾಗಿಲ್ಲ, ನಂಬಿಗಸ್ತಿಕೆಯನ್ನು ಬಿಡಬೇಡ. ಆ ನಂಬಿಗಸ್ತಿಕೆಯನ್ನು ನೋಡುವ ನಿನ್ನ ದೇವರು, ಪ್ರಾರ್ಥಿಸುವ ನಿನ್ನ ಪ್ರಾರ್ಥನೆ ನೋಡುವ ದೇವರು, ನೀನು ಯಾವಾಗಲೂ ನಿನ್ನ ಸಂಗಡ ಇರುವ ದೇವರು ನಿನ್ನನ್ನು ಉನ್ನತಿಗೆ ತರ್ತಾನೆ ಅಂತ ನಾವು ಅವರಿಗೆ ಹೇಳಬೇಕು. ಈ ವಾಕ್ಯದಲ್ಲಿ ಹೇಳ್ತಾನೆ ಏನಂದರೆ, ಯೋಸೇಫನು, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಮನುಷ್ಯರು ಎಣಿಸುವುದಕ್ಕಿಂತಲೂ ದೇವರು ಸಂಕಲ್ಪಿಸುವುದು ದೊಡ್ಡದು.
ಅಲ್ವಾ? ನೋಡಿ, ಆ ಪದಗಳನ್ನು ಎರಡನ್ನ ಹೋಲಿಕೆ ಮಾಡಿ ನೋಡಿ. ಮನುಷ್ಯರು ಎಣಿಸ್ತಾರೆ, ಹಂಗಾಗಬೇಕು, ಹಿಂಗಾಗಬೇಕು, ಹಿಂಗಾಗಬೇಕು, ಹಂಗಾಗಬೇಕು. ಆದರೆ ದೇವರು ಸಂಕಲ್ಪ ಮಾಡಿ ಇಟ್ಬಿಟ್ಟಿರ್ತಾನೆ. ನೀವೆಷ್ಟೇ ಸಾರಿ ವಿರೋಧ ಮಾಡಿದರೂ ಅದಕ್ಕೇನೂ ಆಗೋದಿಲ್ಲ. ಹಾಲೆಲೂಯ. ದೇವರು ವಾಕ್ಯ ಹೇಳ್ತದೆ, ಅಂತ್ಯವು ನಂಬಿಗಸ್ತಿಕೆಯಿಂದಿರ್ತದೆ, ಅಂತ್ಯವು ಉದ್ದೇಶವನ್ನು ತೋರಿಸ್ತದೆ, ಅಂತ್ಯವು ನಂಬಿಗಸ್ತಿಕೆಯನ್ನು ತೋರಿಸ್ತದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಆರನೇ ವಚನ, ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದ ಆತನು ಅದನ್ನು ನಡೆಸಿಕೊಂಡು ಯೇಸು ಕ್ರಿಸ್ತನು ಬರುವ ದಿನದೊಳಗಾಗಿ ಸಿದ್ಧಿಗೆ ತರುವನೆಂದು ನನಗೆ ಭರವಸೆ ಉಂಟು. ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ, ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ನಿನ್ನೆ ದಿನದಲ್ಲಿ ನನ್ನ ಮನಸ್ಸಲ್ಲಿ ಒಂದು ಕಾರ್ಯ ಬಂತು. ದೇವರೇ, ನಾವು ಕೆಲವು ಪ್ರಯತ್ನಗಳನ್ನು ಮಾಡ್ತೇವೆ, ಫಲ ತುಂಬ ಸಣ್ಣದಾಗಿ ಬರ್ತದಲ್ಲಪ್ಪ, ಹೇಗೆ ದೇವರೇ? ಎಷ್ಟೋ ದೇವಸೇವಕರು ಎಷ್ಟು ದೊಡ್ಡ ಸೇವೆಗಳನ್ನು ಮಾಡ್ತಾ ಇದ್ದಾರಲ್ವ, ನಾವು ಯಾಕೆ ಇನ್ನೂ ನಿನಗಾಗಿ ಓಡಕ್ಕಾಗ್ತಾ ಇಲ್ಲ ಅನ್ನುವಾಗ ದೇವರು ನನಗೆ ನೆನಪಿಸಿದ ಒಂದೇ ವಿಷಯ, ಮಗನೇ, ಅವರೆಲ್ಲ ತುಂಬ ವರ್ಷಗಳಿಂದ ಓಡಿ ಬರ್ತಾ ಇದ್ದಾರೆ, ನೀನೀಗ ಪ್ರಾರಂಭಿಸಿದ್ದೀಯಾ, ಇನ್ನೂ ನಿನಗೆ ಭವಿಷ್ಯ ಜಾಸ್ತಿ ಇದೆ, ನೀನು ಮಾಡಬೇಕಾಗಿರೋದು ಇನ್ನೂ ಅಧಿಕವಾಗಿದೆ, ಆದರೆ ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ, ನಾನು ಕಾರ್ಯ ಮಾಡ್ತೇನೆ. ಇದು ನನ್ನ ಎಕ್ಸೈಟ್ಮೆಂಟಲ್ಲೂ ನನಗೇನು ದೇವರು ಇದು ಮಾಡಿದ್ರು ಅಂತ ಹೇಳ್ತಾ ಇಲ್ಲ. ನನ್ನ ಮನಸ್ಸಲ್ಲಿ ದೇವರು ಕೊಟ್ಟ ಪ್ರೇರೇಪಣೆ. ಕೆಲವರು ಹತ್ತು, ಹದಿನೈದು, ಇಪ್ಪತ್ತು, ಐವತ್ತು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ, ಅದಕ್ಕೆ ಅವರ ಸೇವೆ ದೊಡ್ಡದಾಗಿ ಕಾಣಿಸ್ತಾ ಇದೆ. ನೀನು ಐದು ವರ್ಷದಿಂದ ಮಾಡ್ತಾ ಇದೀಯಾ, ಖಂಡಿತ ದೇವರು ಹೇಳೋದು ನಿನಗೂ ಒಂದು ಸಮಯ ಬರ್ತದೆ. ಅವರ ಸಮಯದಲ್ಲಿ ಅವರು ಉಪಯೋಗಿಸಲ್ಪಡ್ತದೆ, ನಿನ್ನ ಸಮಯದಲ್ಲಿ ನೀನು ಉಪಯೋಗಿಸಲ್ಪಡ್ತೀಯ. ನಿಮಗೂ ಇದೇ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಕೆಲವರ ಉನ್ನತಿ ಈಗ ಬಂದಿದೆ, ನಿಮ್ಮ ಉನ್ನತಿ ಬರಬೇಕಾಗಿದೆ. ನಿಮ್ಮ ಸಹಾಯವು ಆನ್ the way. ನಿಮಗೆ ಉಪಕಾರ ದೇವರು ಖಂಡಿತ ಕಳಿಸ್ತಾ ಇದ್ದಾರೆ, ಬರ್ತಾ ಇದೆ, ಅದು ಬಂದೇ ಬರುವುದು. ತಡವಾದರೂ ಕಾದಿರು ಅದು ಬಂದೇ ಬರುವುದು ಎಂದು ಹೇಳ್ತದಲ್ಲ, ತಾಮಸವಾಗದು, ಅದು ನಿಮಗೆ ವ್ಯರ್ಥವಾಗದು, ನಿಮಗೆ ಮೋಸ ಮಾಡದು. ದೇವರು ಸಂಕಲ್ಪಿಸಿದ್ದು ಬಂದೇ ಬರ್ತದೆ. ಮನುಷ್ಯರು ಸಂಕಲ್ಪಿಸಿದ್ದು ನಿಮಗೆ ಆಗದೇ ಇರ್ಬೋದು, ಮನುಷ್ಯರು ಎಣಿಸಿದ್ದಾಗಲ್ಲ, ದೇವರು ನೆನೆಸಿದ್ದು ಖಂಡಿತ ಆಗ್ತದೆ. ಕೀರ್ತನೆಗಳ ಗ್ರಂಥದಲ್ಲಿ ನೂರ ಇಪ್ಪತ್ತಾರು ಐದು ಮತ್ತು ಆರರಲ್ಲಿ, ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವರು, ದುಃಖಿಸುತ್ತಾ ಬೀಜವನ್ನು ಬಿತ್ತೆಗೆದುಕೊಂಡು ಹೋಗುವವರು ಹರ್ಷಿಸುತ್ತಾ ಸಿವುಡುಗಳನ್ನು ಹೊತ್ತುಕೊಂಡು ಬರುವನು. ದೇವಜನವೇ, ಒಂದು ಮನೆ ಬಿಲ್ಡಿಂಗನ್ನು ನೋಡ್ರಿ, ಕೆಲವು ಕಡೆ ಏನು ಮಾಡ್ತಾರೆ ಗೊತ್ತಾ?
ಆಲ್ರೆಡಿ ಪ್ಲ್ಯಾನ್ ಹಾಕಿ ಕಟ್ತಾ ಇರ್ತಾರೆ ಅಲ್ವಾ? ಅನೇಕ ಕಷ್ಟ ನಷ್ಟಗಳಿಂದ ಆ ಬಿಲ್ಡಿಂಗ್ ಮೇಲಕ್ಕೆ ಬರ್ತಾ ಇರ್ತದೆ. ಯಾವುದು ಕೂಡ ಆರಂಭದಲ್ಲಿ ಉನ್ನತವಾಗಿ ಕಾಣಿಸೋದಿಲ್ಲ. ಅಳು, ದುಃಖ, ಕಷ್ಟ, ನೋವು, ವೇದನೆ ಬರ್ತದೆ. ಬಿತ್ತನೆಯನ್ನು ಮಾಡುವವನು ಮೊದಲೇ ಸಂತೋಷ ಪಡಕ್ಕಾಗಲ್ಲ. ಅವನು ಕಷ್ಟಪಟ್ಟು ಅವನ ಬೀಜವನ್ನು ಬಿತ್ತಿ ಕಾಯುತ್ತಾ ಇರ್ತಾನೆ. ಅವನು ಖಂಡಿತ ಕಾಯುವಾಗ ಒಳ್ಳೆ ಫಲ ಸಿಗುತ್ತದೆ. ನೀವು ಬಿತ್ತಿದ್ದೀರಾ, ಫಲವನ್ನು ಕೊಯ್ಯಬೇಕಾಗಿದೆ. ಟೈಮ್ ಬರುತ್ತೆ, ಕಾಯ್ದುಕೊಂಡಿರ್ರಿ. ಟೈಮ್ ಬರುತ್ತೆ, ಕಾದುಕೊಂಡಿರಿ. ಕರ್ತನ ವಾಕ್ಯ ಹೇಳ್ತಾ ಇದೆ. ಆ ಖಂಡಿತ ಅಳುತ್ತಾ ನೀವು ಬಿತ್ತಿದ್ದೀರಾ, ಆಡುತ್ತಾ ಕೊಯ್ಯುವಂಥ ಪರಿಸ್ಥಿತಿ ಬರ್ತದೆ. ನೀವು ನೋಡ್ತಾ ಇದ್ದೀರಾ ಏನಂದರೆ, ಒಂದು ಚಿಟ್ಟೆ ಬಣ್ಣದ ಚಿಟ್ಟೆ ಆಗಬೇಕಾದ್ರೆ ಟೈಮ್ ತಗೊಳ್ತದೆ. ಸುಲಭವಾಗಿ ಅದು ಬಣ್ಣದ ಚಿಟ್ಟೆ ಆಗುವುದಿಲ್ಲ. ಬಹಳ ಸ್ಟ್ರಗಲ್, ಬಹಳ ಪ್ರಯಾಸವನ್ನು ಹಾದು ಹೋಗಬೇಕಾಗ್ತದೆ. ಆಗಲೇ ಅದು ಬಣ್ಣ ಬಣ್ಣದ ಚಿಟ್ಟೆಯಾಗಿ ಮಾರ್ಪಡ್ತದೆ. ಇವತ್ತು ನಮ್ಮ ಜೀವಿತ ಈಗ ಒಂದು ವೇಳೆ ಏನೂ ಕಾಣಿಸದ ಹಾಗೆ ಇರಬಹುದು, ಒಂದು ದಿವಸ ಕಾಣಿಸ್ತದೆ. ಯೋಸೇಫನ ಜೀವಿತದ ರೀತಿಯಲ್ಲಿ ಅವನು ಅನೇಕರಿಗೆ ಆಶೀರ್ವಾದವಾದನು. ಹಾಗೇನೇ ದೇವರು ನಮ್ಮನ್ನು ಕೂಡ ಆಶೀರ್ವಾದ ನಿಧಿಯಾಗಿ ಉಪಯೋಗಿಸಿಕೊಡ್ತಾರೆ. ಕರ್ತನು ತಾನೇ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ನಿಮ್ಮ ಜೀವಿತಗಳನ್ನು ಆರಂಭಗಳು ಬಹಳ ಕಾಣಿಸದ ಹಾಗಿದ್ದರೂ ಮುಂದಿನ ದಿನಗಳು ಅಮೋಘವಾಗಿರಲಿ ಎಂದು ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥಿಸೋಣ. ಪರಮ ತಂದೆಯೇ, ಒಂದು ಕಲ್ಲು ಬಂಡೆ ಶಿಲ್ಪಿಗೆ ಮಾತ್ರವೇ ಗೊತ್ತು, ಒಂದು ಮಣ್ಣಿನ ಬೆಲೆ ಕುಂಬಾರನಿಗೆ ಗೊತ್ತು, ವಸ್ತುಗಳ ಕೆಲವು ಅಕ್ಕಸಾಲಿಗನಿಗೂ ಗೊತ್ತು. ನಮ್ಮ ಬೆಲೆ ಏನಂತ ನಿಮಗೆ ಮಾತ್ರ ಗೊತ್ತು ಸ್ವಾಮಿ. ಲೋಕದ ದೃಷ್ಟಿಗೆ ನಾವು ಅಲ್ಪರು, ತಿರಸ್ಕರಿಸಲ್ಪಟ್ಟವರು, ಅಜ್ಞಾನಿಗಳು, ಕುಲಹೀನರು, ಬೇಡವಾದವರು. ಆದರೆ ನಿಮ್ಮ ದೃಷ್ಟಿಗೆ ಯಾವುದೇ ಕುಲ, ಮತ, ಭಾಷೆ, ಧರ್ಮ ಅಡ್ಡ ಬರೋದಿಲ್ಲ. ನೀವು ಯಾರನ್ನು ಬೇಕಾದರೂ ಉಪಯೋಗಿಸಬಹುದು. ಅದರಲ್ಲಿ ಪ್ರತ್ಯೇಕವಾಗಿ ನಿನ್ನ ನಂಬಿದಂಥ ಭಕ್ತರಿಗೆ ವಿಶೇಷವಾದ ಕೃಪೆ ಅನುಗ್ರಹಗಳನ್ನು ತೋರಿಸಿಕೊಡುತ್ತೀರಿ. ಸ್ತೋತ್ರ. ಇವತ್ತು ನಿನ್ನ ವಾಕ್ಯವನ್ನು ನಾವು ಕೇಳಿದ ಹಾಗೆ ಅಪ್ಪ, ನಮಗೆ ಕೆಲವರು ಕೇಡಾಗಬೇಕೆಂದು ಬಯಸ್ತಾರೆ, ನೀವಾದರೂ ಮೇಲಾಗಬೇಕೆಂದು ಸಂಕಲ್ಪಿಸಿದ್ದಿ. Thank you Jesus. ಮನುಷ್ಯರ ಎಣಿಕೆಗಿಂತ ನಿನ್ನ ಸಂಕಲ್ಪ ಬಹಳ ಮುಖ್ಯ ದೇವರೇ.
ಸಹೋದರರು ಯೋಸೇಫನ ಕುರಿತಾಗಿ ಅವನನ್ನು ಹಾಳು ಮಾಡಬಹುದೆಂದು ಬಾವಿಗೆ ಹಾಕಿದರು, ಸೇಲ್ ಮಾಡಿದರು. ಪೋಟಿಪರ್ನ ಹೆಂಡತಿಯು ಪೋಟಿಪರ್ನು ಅವನ ಸೆರೆಮನೆಗೆ ಕಳಿಸಿದರು. ಸೆರೆಮನೆಯಲ್ಲಿದ್ದಂಥ ಪಾನಪಾತ್ರದಾಯಕನು ಪಕ್ಷಕಾರನು ಸಹಾಯ ಮಾಡ್ತೀವಿ ಅಂತ ಹೇಳಿ ನಂತರ ನಾವು ಪಾನಪಾತ್ರದಾಯಕನು ಮರೆತು ಹೋದನು. ಅದೇವರು ಯಾರು ಏನು ಎಣಿಸಿದರೂ ಕೂಡ ನೀನು ಯೋಸೇಫನ ಜೀವಿತದಲ್ಲಿ ಸಂಕಲ್ಪಿಸಿದ್ದು ನೆರವೇರಿತು. ಇವತ್ತು ಇವರ ಜೀವಿತಗಳಲ್ಲಿ ನೀವು ಸಂಕಲ್ಪಿಸಿದ್ದು ನಡೆಯಲಿ ಸ್ವಾಮಿ. ನೀವು ಹೇಳ್ತೀರಪ್ಪ, ನಾನು ನಿನ್ನ ಕುರಿತಾಗಿ ಮಾಡಿಕೊಂಡಿರುವ ಆಲೋಚನೆಗಳು ಹಿತದ ಆಲೋಚನೆಗಳು ಹೊರತು ಅಹಿತದ ಆಲೋಚನೆಗಳಲ್ಲ. ಅಂದರೆ ನೀನು ನಮ್ಮ ಕುರಿತಾಗಿ ಸಂಕಲ್ಪ ಮಾಡಿಕೊಂಡ್ರೆ ಅವು ಹಿತವಾದವುಗಳು, ಅವು ಮೇಲಾದವುಗಳು, ಆಶೀರ್ವಾದಕರವಾದವುಗಳು, ಘನವಾದವುಗಳು ಆಗಿರ್ತವೆ. ಯೇಸುವೇ, ದಯಮಾಡಿ ಈ ನಮ್ಮ ಮೊರೆಯನ್ನು ಕೇಳಿ ಯಾರೆಲ್ಲ ಇವತ್ತು ಇವರ ಕುಟುಂಬ, ಮಕ್ಕಳ ಕುರಿತು, ಮನೆಯ ಕುರಿತು, ಬಿಸ್ನೆಸ್ ಕುರಿತು ಅವರ ಅನೇಕ ಕಾರ್ಯಗಳು ಅಪ್ಪ ಬಹಳ ಹೀನವಾಗಿದೆ ಅಪ್ಪ, ನನ್ನ ಕುರಿತಾಗಿ ಅನೇಕರು ಈ ರೀತಿಯಾಗಿ ಎಣಿಸ್ತಾ ಇದ್ದಾರೆ, ಇವರು ಉದ್ಧಾರ ಆಗಲ್ಲ, ಮೇಲಕ್ಕೆ ಬರಲ್ಲ, ಇವರಿಗೆ ಸರಿಯಾಗಲ್ಲ, ಆರೋಗ್ಯ ಸಿಗಲ್ಲ, ಮುಗೀತು ಇವ್ರ ಕತೆ ಅಂತ ಅಂದುಕೊಳ್ತಾ ಇರ್ತಾರಪ್ಪ. ಇವರ ಮಾತುಗಳೇನೂ ಅಲ್ಲ, ಇವರ ಜೀವಿತದಲ್ಲಿ ನೀನು ಸಂಕಲ್ಪಿಸಿದ್ದನ್ನು ನೆರವೇರಿಸಬೇಕೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise the Lord Jesus.